ಅಸ್ಸಲಾಮು ಅಲೈಕುಮ್ ಮತ್ತು ಎಲ್ಲರಿಗೂ ನನ್ನ ಕಡೆಯಿಂದ ನಮಸ್ಕಾರಗಳು. ನಾನು ಅಲ್ಮಾಸ್. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮತ್ತು ಎಲ್ಲರಿಗೂ ಶುಭೋದಯಗಳು. ಇವತ್ತಿನ ವ್ಲಾಗ್ ತುಂಬ ಶಾಂತವಾದ ಪರಿಸರ, ತುಂಬ ಸುಂದರವಾದ ನೇಚರ್, ತುಂಬಾ ಒಂಥರ ಮನಸ್ಸಿಗೆ ಮುಟ್ಟುವಂತಹ ಪರಿಸರ. ವಾಕಿಗೆ ಬಂದಿದ್ದೀವಿ ನಾವು, ನಾನು ಮತ್ತು ನನ್ನ ತಮ್ಮ. ಈ ನೆನ್ನೆ ಬಂದು ನನ್ನ ತಂಗಿ, ಮಕ್ಕಳು, ಅವರ ಯಜಮಾನ್ರೆಲ್ಲ ಬಂದಿದ್ರು. ಅವರಿವತ್ತು ಇಲ್ಲ, ಬಂದಿಲ್ಲ. ಸೊ ನಾನು ಮತ್ತು ನನ್ನ ಬ್ರದರ್ ಇಬ್ಬರೇ ಬಂದಿರೋದು. ಎಷ್ಟು ಇವತ್ತು ನೆನ್ನೆ ತುಂಬ ಜನ ಇದ್ರು, ಇಷ್ಟು ಅಂದರೆ ನೆನ್ನೆಗಿಂತ ಇವತ್ತು ಶಾಂತವಾಗಿದೆ ಪರಿಸರ. ಅಷ್ಟು ಒಂಥರ ಮನಸ್ಸಿಗೆ ನಾವು ಮುಟ್ಟೋ ಥರ ಇದೆ. ಎಷ್ಟು ಶಾಂತವಾಗಿದೆ ನೋಡಿ, ನನಗೆ ತುಂಬಾ ಖುಷಿ ಆಯಿತು. ಯಾಕಂದರೆ ಇವ್ನು ನೋಡಿ, ಇವ್ನು ದಿನಾ ಬರ್ತಾನೆ, ದಿನಾ ಬಂದು ವಾಕ್ ಮಾಡಿ 4 ಕಿಲೋಮೀಟರ್ ಮೆಡಿಟೇಷನ್ ಮಾಡ್ತಾನೆ ಈ ಥರ. ಯಾಕಂದರೆ ಇಲ್ಲಿ ಪಕ್ಷಿಗಳ ಫಸ್ಟ್ ತೋರಿಸ್ತೀನಿ ಇದರ ವ್ಯೂ ಎಷ್ಟು ಶಾಂತವಾಗಿದೆ ಅಂತ ನೋಡಿ. ಯಾರೂ ಇಲ್ಲ, ನಿಜವಾಗ್ಲೂ ಯಾರೂ ಇಲ್ಲ. ಬರೀ ಪಕ್ಷಿಗಳ ಶಬ್ದ ಕಿವಿಗೆ ಮುಟ್ತಾ ಇರುತ್ತೆ ನಾವು ಮೆಡಿಟೇಷನ್ ಮಾಡ್ತಾ ಇದ್ರೆ. ಇದು ಒಂದು ರೌಂಡ್ ಹೊಡೆದೆ ನೋಡಿ, ಎಷ್ಟು ಯಾರ್ಯಾರು ಇಲ್ಲ, ದೂರ ದೂರದವರೆಗೂ ಬಂದ ಇವನು. ಒಂದು 10-15 ನಿಮಿಷ ಆದರೂ ಮಾಡ್ತಾನೆ ಮೆಡಿಟೇಷನ್ ಇವನು ಈ ಥರ. ನಮ್ಮ ಮನೆ ಹತ್ರ ನಾವು ಎಲ್ಲಿ ನಾವಿದ್ದೀವಿ, ಸೊ ಅಲ್ಲಿ ಈ ಥರ ಪರಿಸರ ಇಲ್ಲ. ನಾನು ವಾಕಿಗೆ ಹೋದರೆ, ಅಂದರೆ ರಂಜಾನ್ ಇತ್ತು, ಸೊ ಅದಕ್ಕೆ ನಾನು ವಾಕಿಗೆ ಹೋಗ್ತಾ ಇರಲಿಲ್ಲ. ನಾನು ವಾಕ್ಗೆ ಹೋದರೆ ನನಗೆ ರೋಡ್ ಸೈಡ್ ತುಂಬಾ, ರೋಡ್ ಸೈಡಿಂದ ಹೋಗಬೇಕು ನಾನು. ಸೊ ಅಲ್ಲಿ ಒಂದು ಪ್ಲೇಸ್ ಇದೆ, ಅಂದರೆ ಇಷ್ಟು ಚೆನ್ನಾಗಿ ನೇಚರ್ ಇಲ್ಲ ಅಲ್ಲಿ. ಆದ್ರೂ ಒಂದು ಪ್ಲೇಸ್ ನಾನು ಹುಡ್ಕೊಂಡಿದ್ದೀನಿ. ಅಲ್ಲಿ ನಾನು ಒಂದು 10 ನಿಮಿಷ ಕೂತ್ಕೊಂಡು ಸ್ವಲ್ಪ, ಅಂದರೆ ನಮ್ಮ ಮುಸ್ಲಿಂ ಸ್ಮಶಾನ ಇದೆ ಅಲ್ಲಿ. ಸೊ ಸ್ಮಶಾನದ ಮುಂದೆ ನಾನು ಸ್ವಲ್ಪ ಹೊತ್ತು ಕೂತ್ಕೊಂಡು ಸ್ವಲ್ಪ ಓದಿ ಏನಾದರೂ ಅವರಿಗೆ ತಲುಪಿಸಿ, ಸರಿನಾ, ಅಲ್ಲಿಂದ ನಾನು ಮತ್ತೆ ಮುಂದೆ ಹೋಗ್ತೀನಿ. ಮತ್ತೆ ಬರುವಾಗಲೂ ಸ್ವಲ್ಪ ಹೊತ್ತು ಅಲ್ಲಿ ಕೂತ್ಕೊಳ್ತೀನಿ. ಯಾಕಂದರೆ ಮನುಷ್ಯ ಅಂದಮೇಲೆ ಒಂದಲ್ಲ ಒಂದಿನ ಆ ಜಾಗಕ್ಕೆ ನಾವು ಹೋಗಬೇಕು. ಇವತ್ತಿಲ್ಲ ಅಂದರೆ ಇವತ್ತಿನ 50 ವರ್ಷಕ್ಕೆ ಸರಿ, ಯಾವಾಗಲೂ ಅದು ನನಗೆ ಗೊತ್ತಿಲ್ಲ. ಸೊ ಒಂದಲ್ಲ ಒಂದಿನ ಆ ಮಣ್ಣಲ್ಲಿ ನಾವು ಮಣ್ಣಾಗಬೇಕು. ಸೊ ಅಲ್ಲಿಗೆ ಸ್ವಲ್ಪ ಆದರೂ ಅವ್ರಿಗೆ ಒಪ್ಸೋಣ ಅಲ್ವಾ, ಏನೋ ಒಂಥರ ಮನಸ್ಸಿಗೆ ಮುಟ್ಟುತ್ತೆ, ಮನಸ್ಸಿಗೆ ಟಚ್ ಆಗುತ್ತೆ. ಸೊ ಇಂಥ ಶಾಂತವಾದ ಪರಿಸರದಲ್ಲಿ ಇದ್ದರೆ ಏನೋ ಒಂಥರ ನೆಮ್ಮದಿ. ಯಾಕಂದರೆ ಈ ಟ್ರಾಫಿಕ್ ಸೌಂಡ್ ಇರ್ಬೋದು, ಇದೆಲ್ಲ ತಲೆ ಕೆಡಿಸುತ್ತೆ. ಆದರೆ ಈ ಥರ ಪರಿಸರ ಸಿಗೋದೇ ರೇರ್. ಇವತ್ತು ನೋಡಿ ಎಷ್ಟು ಚೆನ್ನಾಗಿ ಪರಿಸರದ ಅಲ್ವಾ. ಇದು ಗಿಳಿ ಏನೋ ಕೂಗ್ತಾ ಇರೋದು, ಮೇ ಬಿ ಯಾವುದೋ ಹಕ್ಕಿ ಇರ್ಬೋದು. ಎಷ್ಟು ಚೆನ್ನಾಗಿದೆ, ಯಾರ್ಯಾರು ಇಲ್ಲ, ದೂರ ದೂರದವರೆಗೂ ಒಬ್ರು ಗಾಡಿಯಲ್ಲಿ ಬರ್ತಾ ಇದ್ದಾರೆ. ಸೊ ಅಷ್ಟೇ. ಇದು ರಾಗಿ ಪೈರ್ ಹಾಕಿದ್ರು ನೆನ್ನೆ ಎಲ್ಲ, ಇದೆಲ್ಲ ಕಟ್ ಮಾಡಿದ್ದಾರೆ, ರಾಗಿ ತೆನೆ ಎಲ್ಲ ಕಿತ್ತಿದ್ದಾರೆ. ಇದು ರಾಗಿ ತೆನೆ. ಇದು ಮೆಡಿಟೇಷನ್ ಮಾಡಬೇಕು. ಏನಿದೆ ನಮ್ಮ ಪ್ರೆಷರ್ ಇಲ್ಲಿ ಮೈಂಡಲ್ಲಿ, ಎಲ್ಲ ಕ್ಲೀನ್ ಆಗುತ್ತೆ. ಸೊ ಏನೋ ಒಂಥರ ನೆಮ್ಮದಿ ಸಿಗುತ್ತೆ, ಶಾಂತಿ ಸಿಗುತ್ತೆ ಮನಸ್ಸಿಗೆ. ಮೆಡಿಟೇಷನ್ ಮಾಡಬೇಕಲ್ವ. ಇಲ್ಲಿ ಬೇವಿನ ಕಡ್ಡಿ ತಗೊಂಡು ಇವನು ಹಲ್ಲು ಉಜ್ಕೊಂಡು ಮೆಡಿಟೇಷನ್ ಮಾಡಿ ಹೆಲ್ತಿ ಹೆಲ್ತಿ ಮನೆಗೆ ಬರ್ತಾನೆ. ಎಷ್ಟು ಚೆನ್ನಾಗಿದೆ. ಇಲ್ಲಿ ಬಾವಿ ಕೂಡ ಇದೆ, ಒಂದು ಬಾವಿ ಇದೆ. ಎಷ್ಟು ನೀರಿದೆ ಅದು ನನಗೆ ಗೊತ್ತಿಲ್ಲ. ಬಾವಿ ಹತ್ರ ಹೋಗೋಕೆ ನನಗೆ ಭಯ, ಫೋಬಿಯಾ. ಬಾವಿಯ ಆಳ ನೋಡೋಕ್ಕೆ ನನಗೆ ಭಯ ಆಗುತ್ತೆ, ಒಂಥರ ಫೋಬಿಯಾ. ಹೈಟ್ ತುಂಬ ಮತ್ತೆ ಡೌನ್ ತುಂಬ ನೋಡೋಕ್ಕಾಗಲ್ಲ ನನ್ನ ಕೈಲಿ. ಸೊ ಇವಂದೇ ಬೆಸ್ಟ್ ಆಯಿತು ಇವ್ನು ಮೆಡಿಟೇಷನ್. 15 ನಿಮಿಷ ಕೂತ್ಕೊಂಡಿದ್ದ. ಇವಾಗ ಅಲ್ಲಿಂದ ವಾಕ್ ಮಾಡ್ಕೊಂಡು ಬಂದಿದ್ದೀವಿ. ಇವಾಗ ಮನೆಗೆ ಹೋಗ್ತೀವಿ. ಆವಾಗಲೇ 8 o'clock ಆಗಿದೆ. ಎಷ್ಟು ಬಿಸಿಲಿದೆ ನೋಡಿ, 8 ಗಂಟೆಗೇನೆ ತುಂಬ ಬಿಸಿಲು. 8 ಗಂಟೆಗೆ ಮಾರ್ನಿಂಗ್ 8 o'clockಗೆ ಎಷ್ಟು ಬಿಸಿಲಿದೆ ಇಲ್ಲಿ. ನಮ್ಮ ಊರಲ್ಲಿ ತುಂಬ ಬಿಸಿಲು, ಬಿಸಿಲು ಜಾಸ್ತಿ ಇರುತ್ತೆ, ಚಳಿನೂ ಜಾಸ್ತಿ ಇರುತ್ತೆ. ಯಾಕಂದರೆ ಏಕಶಿಲಾ ಬೆಟ್ಟ ಅಲ್ವಾ. ನಮ್ಮಮ್ಮ ಅಂತಾರೆ, ನನಗೆ ಗೊತ್ತಿಲ್ಲ, ಕಲ್ಲು ಬಿಸಿ ಆಗ್ತಾ ಆಗ್ತಾ ಹಬೆ ಜಾಸ್ತಿ ಆಗುತ್ತೆ ಅಂತ. ಅದೆಷ್ಟು ಸಹಿ ಸತ್ಯನೋ ಸುಳ್ಳೋ ಗೊತ್ತಿಲ್ಲ. ಇಲ್ಲಿ ನೋಡಿ ಗುಟ್ಟ ಅದೆಲ್ಲ ಪ್ರದೇಶ ಅಲ್ವಾ. ನೋಡಿ ಅಲ್ಲಿ ದೂರ ದೂರ ಎಲ್ಲ ಗುಟ್ಟಗಳು ಕಾಣಿಸ್ತಾ ಇದೆ. ಗುಟ್ಟ, ಬೆಟ್ಟ, ಗುಟ್ಟ ನೋಡಿ ಈ ಸೈಡು ಕೂಡ ಇದೆ. ಈ ಸೈಡ್ ಪಾಗೋಡ, ಈ ಸೈಡ್ ಇದು. ಸೊ ಇಲ್ಲೂ ಕೂಡ ಇದೆ. ಮತ್ತೆ ದೂರ ಅಂದರೆ ಝೂಮ್ ಮಾಡ್ತೀನಿ ನೋಡಿ, ಇಲ್ಲೂ ಕೂಡ ಝೂಮ್ ಮಾಡ್ತೇನೆ ಒಂದು ನಿಮಿಷ ಅಲ್ವಾ. ನಾನು ಇವಾಗ ಸ್ವಲ್ಪ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ ಇವತ್ತು. ನಾಳೆ ವ್ಲಾಗ್ ಮನೆಯಲ್ಲೇ ಸ್ಟಾರ್ಟ್ ಮಾಡ್ತೀನಿ, ನೋಡೋಣ. ವಾಕಿಗೆ ಬಂದರೆ ವಾಕ್, ಇಲ್ಲ ಅಂದರೆ ಮನೆಯಲ್ಲಿ. ನಾನು ಫಸ್ಟು ಬಾವಿ ಎಷ್ಟು ಆಳ ಇದೆ ಅಂತ ನೋಡೋಣ. ಇವನಿದ್ದಾನೆ, ಅದಕ್ಕೆ ಹೋಗ್ತಾ ಇದ್ದೀನಿ. ಭಯ ಆಗುತ್ತೆ. ಕರೆ ತೋರಿಸ್ತೀನಿ, ಕರೆ ಕೇಸ ಪಕಡು. ಎಷ್ಟು ಆಳ ಇದೆ ನೀರೇ,
बहुत अंदर है, नीचे पर
ನೀರು ಇದೆ, ನೀರು ಇದೆ,
ರನ್ನಿಂಗ್ ಇದೆ ಮೋಟರ್.
ರನ್ನಿಂಗ್ ಇದೆ, ಮೋಟ್ರ್ ಇದೆ. ಸೊ ರನ್ನಿಂಗ್ ಇದೆ ಬಾವಿ. ಭಯ ಆಗುತ್ತೆ ನೀರು. ಅದಕ್ಕೆ ಹೋಗಿದ್ದೀನಿಲ್ಲ ಅಂದರೆ ಹೋಗಲ್ಲಪ್ಪ, ನನಗೆ ಭಯ. ಸೊ ಮನೆಗೆ ಹೋಗ್ತೀವಿ ಇವಾಗ, ಮನೆಗೆ ಹೋಗ್ತಾ ಇದ್ದೀವಿ. ಇವನು ಕೂಡ ಡ್ಯೂಟಿಗೆ ಟೈಮ್ ಆಗುತ್ತೆ ಅಲ್ವಾ. ಇವನಿಗೂ ಇಷ್ಟ ಅಲ್ವಾ ವ್ಲಾಗ್ ಮಾಡೋಕ್ಕೆ. ಎಷ್ಟು ಚೆನ್ನಾಗಿರುತ್ತೆ ನೇಚರ್ ಅಮ್ಮನ ಮನೆ ಎಲ್ಲ. ಆದರೆ ಕ್ಯಾಮ್ರಾ ಫೇಸ್ ಮಾಡೋಕ್ಕಾಗಲ್ಲ ಅಂತಾನೆ, ಗೊತ್ತಿಲ್ಲ ಯಾಕಂತ. ಸೊ ಆದರೆ ನನಗಿಂತ ಪ್ಯೂರ್ ಅಚ್ಚ ಕನ್ನಡದಲ್ಲಿ ಮಾತಾಡ್ತಾನೆ. ನಾನಂತೂ ಸ್ವಲ್ಪ ಏನೋ ತಡ್ಕೊಳ್ತೀನಿ ಮಾತಾಡೋಕ್ಕೆ. ಇವನು ಪ್ಯೂರ್ ಅಚ್ಚ ಕನ್ನಡದಲ್ಲಿ ಮಾತಾಡ್ತಾನೆ. ಸೊ ನೀನು ಮಾಡು, ತುಂಬ ಚೆನ್ನಾಗಿರುತ್ತೆ. ಅಂದರೆ ಸ್ವಲ್ಪ ಹೆದರ್ತಾನೆ, ಕ್ಯಾಮ್ರಾ ಎಲ್ಲರಿಗೂ ಫೇಸ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಅಲ್ವಾ. ಸೊ ಅದಕ್ಕೆ ಮಾತಾಡೋಕ್ಕೆ. ಆದರೆ ಹೋಗ್ತಾ ಇದ್ದಾನೆ. ಇದರಲ್ಲಿ ಗಿಳಿ ಇರುತ್ತಂತೆ ನೋಡಿ. ಕರೆ ಅದನ್ನೇ ಇದು ಏನಿದೆ ಈ ಹೋಲಲ್ಲಿ ಗಿಳಿಗಳು ಕೂತ್ಕೊಂಡಿರುತ್ತೆ ಅಂತಾನೆ.
ನೈಸ್.
ಬರ್ತಾನಲ್ಲ ದಿನ, ಎಲ್ಲೆಲ್ಲಿ ಏನೇನಿದೆ ಅಂತ ಗೊತ್ತು ನಿಮಗೆ. ಇದೇ ರೋಡಲ್ಲಿ ದಿನ ಬರೋದು. ಇದ್ಯಾ ನವಿಲಿಲ್ಲ ಅಲ್ವಾ?
ನವಿಲು ಬರ್ತವೆ.
ನವಿಲು ಬರುತ್ತಂತೆ, ಗಿಳಿನೂ ಬರುತ್ತೆ. ಚೆನ್ನಾಗಿದೆ ಅಲ್ವಾ ನೇಚರ್. ನನಗೆ ತುಂಬ ಇಷ್ಟ ಈ ಥರ ಬರೋದು, ವಾಕ್ ಮಾಡಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಮೆಡಿಟೇಷನ್ ಮಾಡಿ ಹೋಗೋಕೆ. ಆದರೆ ನಮ್ಮ ಮನೆ ಹತ್ರ ಇಷ್ಟು ಫೆಸಿಲಿಟಿ ಇಲ್ಲೆಲ್ಲ ಇಲ್ಲ. ಅಮ್ಮನ ಮನೆಗೆ ದಿನ ಬರೋಕ್ಕಾಗೋಲ್ಲ, ಯಾವಾಗಾದರೂ ಬಂದಾಗ ಬರ್ತೇನೆ ಅಷ್ಟೇ. ಹೋಗ್ತಾ ಇದ್ದೀವಿ.
ಹೋಗ್ತಾ ಇದ್ದೀವಿ ಮನೆಗೆ. ಹೋಗಿ ಮನೇಲಿ ತಿಂಡಿ ನೋಡೋಣ, ಏನು ಮಾಡಬೇಕು, ಏನು ಮಾಡ್ತಾ ಇದ್ದಾರೆ ಅಂತ. ಇವತ್ತು ಮೇ ಬಿ ಇಡ್ಲಿ ಸಾಂಬಾರ್ ಮತ್ತು ಪಕೋಡ. ಇವತ್ತು ಇಡ್ಲಿ ಸಾಂಬಾರ್ ಮತ್ತು ಪಕೋಡ ಆಲ್ರೆಡಿ ನನ್ನ ತಂಗಿ ಮಾಡ್ತಾ ಇರ್ತಾಳೆ. ಇಲ್ಲಿ ನಾನು ಇರ್ತಿದ್ರೆ ಶೂಟ್ ಮಾಡ್ತಾ ಇದ್ದೆ, ಯಾವ ಥರ ಅವಳು ಸಾಂಬಾರು ಮಾಡ್ತಾಳೆ ಮತ್ತು ಇಡ್ಲಿ ಮಾಡ್ತಾಳೆ ಅಂತ. ನಾನು ಇಲ್ಲಿದ್ದೀನಿ ಅಲ್ವಾ ವಾಕಿಗೆ, ನನ್ನ ಚಿಕ್ಕ ತಂಗಿ ನನ್ನ ಮನೆಗೆ ಬರ್ತಾಳಲ್ವಾ ಸಣ್ಣಗೆ ಒಬ್ಳು, ಅವಳು ಮಾಡ್ತಾ ಇರೋದು. ನಾನು ಅಲ್ಲಿ ಇರ್ತಾ ಇದ್ರೆ ವೀಡಿಯೋ ಶೂಟ್ ಮಾಡ್ತಾ ಇದ್ದೆ ಯಾವ ಥರ ಸಾಂಬಾರು ತುಂಬ ಚೆನ್ನಾಗಿ ಮಾಡ್ತಾಳೆ ಅವಳು, ತುಂಬಾ ಚೆನ್ನಾಗಿ. ಮತ್ತು ಇಡ್ಲಿ ಕೂಡ ತುಂಬ ಸ್ಪಾಂಜಿಯಾಗಿ ಮಾಡ್ತಾಳೆ. ಅಲ್ಲಿ ಇರ್ತಿದ್ರೆ ಶೂಟ್ ಮಾಡ್ತಿದ್ದೆ. ಸೊ ಇಲ್ಲಿದ್ದೀನಲ್ವಾ, ಅದಕ್ಕೆ ವಿಡಿಯೋ ಶೂಟ್ ಮಾಡೋಕ್ಕಾಗ್ತಾ ಇಲ್ಲ. ಏ ಮತ್ತೆ ಎಲ್ಲೋ ಹೋದ. ದಾಸವಾಳ ನಾವು ಇದು ಆಯಿಲಲ್ಲಿ ಹಾಕಿ ತಲೆಗೆ ಹಚ್ಕೊಳ್ತೀವಿ, ಅಂದರೆ ಕುದಿಸಿ ಈ ಥರ ದಾಸವಾಳದ ಹೂವು. ಇದು ಕೆಂಪು ದಾಸವಾಳ ಸಿಗೋದು ಸ್ವಲ್ಪ ರೇರ್. ಕಾ ಪಿಂಕೆ ಆದರೂ ನಡೆಯುತ್ತೆ ಅಲ್ವಾ?
Pink colour pink.
ನೋಡಿ ಇಷ್ಟು ರೆಡ್ ಇದೆ, ಇನ್ನೇನು ಪಿಂಕ್ ರೆಡಿ ನಡೆಯುತ್ತೆ ಇದು. ಸೊ ನಿಮಿಷ ದೂರ ನೋಡಿ, ಈ ಹೂ ಮತ್ತು ಈ ಎಲೆ ಏನಿದೆ ಇದು ಏನಕ್ಕೆ ಯೂಸ್ ಆಗುತ್ತೆ ಗೊತ್ತಾ? ಮೈಯಲ್ಲಿ ನೆವೆ ಜಾಸ್ತಿ ಆಗೋಗುತ್ತಲ್ಲ ಇದ್ದಕ್ಕಿದ್ದ ಹಾಗೆ, ಮೈಯಲ್ಲಿ ಒಂಥರ ಏನೋ ನೆವೆ ನೆವೆ. ನಮ್ಮ ಅತ್ತೆ ಅಂದರೆ ನಮ್ಮ ಅಪ್ಪ ಅವ್ರ ಅಕ್ಕ ಅವ್ರಿಗೆಲ್ಲ ಇದೆಲ್ಲ ಸ್ವಲ್ಪ ಹೋಮ್ ಮೇಡ್ ರೆಮಿಡೀಸ್ ಎಲ್ಲ ಚೆನ್ನಾಗಿ ಗೊತ್ತು. ಇದನ್ನು ಕ್ಲೀನಾಗಿ ಸುಟ್ಟು ಬಿಡ್ತಾರೆ. ಸುಟ್ಟುಬಿಟ್ಟು ಇದರ ಪೌಡರನ್ನು ಕೊಕೊನಟ್ ಆಯಿಲಲ್ಲಿ ಕಲಿಸ್ಬಿಟ್ಟು ನವಿಲು ಗರಿಯಲ್ಲಿ ಹಚ್ಚುತ್ತಿದ್ರು. ನನಗೊಂದ್ಸತಿ ನಾನು ಚಿಕ್ಕವಳಿದ್ದಾಗ ಇದ್ದಕ್ಕಿದ್ದ ಹಾಗೆ ಅದೇನಾಯಿತು, ಏನು ಸೋಪಿನ ಎಲರ್ಜಿ ಆಯಿತು ಏನಾಯಿತು ಅಂತ ಗೊತ್ತಿಲ್ಲ, ಊರಿಗೆ ಹೋಗಿದ್ದೆ. ಸೊ ಅಲ್ಲಿನ ಸೋಪ್ ಹಾಕಿದ್ದೆ, ಮೈಯೆಲ್ಲ ನೆವೆ ಸ್ಟಾರ್ಟ್ ಆಗೋಯ್ತು. ಸೊ ನಮ್ಮ ಅತ್ತೆ, ನಮ್ಮ ಅಪ್ಪ ಅವರ ಅಕ್ಕ, ತುಂಬ ದೊಡ್ಡ, ತುಂಬ ಏಜ್ ಇದೆ ಅವ್ರಿಗೆ. ಸೊ ಅವರು ನೋಡಿ ಇದೇನಿದೆ ಇದು, ಹಾಂ ಇದನ್ನೇ ಸಣ್ಣ ಸಣ್ಣದಾಗಿರುತ್ತೆ ಇದ್ರ ಎಲೆ, ಈ ಥರ ಇರುತ್ತೆ ಸಣ್ಣದಾಗಿ. ಒಂದು ನಿಮಿಷ, ಈ ಥರ ಇರುತ್ತೆ ಸಣ್ಣ ನೋಡಿ ಈ ಥರ. ಅದರದ ಹೂ ಗಂಟೆ ಹೂವು ಅಂತೀವೇನೋ, ಮೇ ಬಿ ಇದಕ್ಕೆ ಗಂಟೆ ಹೂವು ಅಂತಾರೇನೋ ಗೊತ್ತಿಲ್ಲ. ಇದು ಸುಟ್ಟುಬಿಟ್ಟು ಅದರ ಪೌಡರ್ ಕೊಕೊನಟ್ ಆಯಿಲಲ್ಲಿ ಕಲಸಿ ನವಿಲು ಗರಿ ಅಲ್ಲಿ ಹಚ್ಚುತ್ತಾ ಇದ್ರು. ಸೊ ಅದು ನೆವೆ ಏನಿದೆ ಅದು ಕಮ್ಮಿ ಆಗೋದು. ಒಂದೊಂದು ಸತಿ ನೆವೆ ಹಾಸ್ಪಿಟಲ್ಗೆ ತೋರಿಸಿದ್ರೂ ಕಮ್ಮಿ ಆಗಲ್ಲ, ಅದು ಏನಕ್ಕೆ ಬಂದಿದೆ ಅಂತ ಗೊತ್ತಾಗಲ್ಲ, ಆ ಥರ ಆಗಿಬಿಡುತ್ತೆ. ಇದೆಲ್ಲ ಹೋಮ್ ರೆಮಿಡೀಸ್. ಜ್ಞಾಪಕ ಇದೆ. ಹೋಗ್ತೇನೆ ಮನೆಗೆ, ಟೈಮ್ ಆಗ್ತಾ ಇದೆ, ಆವಾಗಲೇ 8:30 ಆಗೋಯ್ತೇನೋ ಮೇ ಬಿ. ಹೋಗ್ಬಿಡ್ತೀನಿ, ಹೋಗಿ ಸಿಗೋಣ. ನೋಡಿ ಇಡ್ಲಿ ಮಾಡಿದ್ದಾಳೆ ನನ್ನ ತಂಗಿ.
ಇನ್ನ ಇಲ್ಲಿ ತೆಗಿತಾ ಇದ್ದೀವಿ ಇಡ್ಲಿಯನ್ನ. ಚಟ್ನಿ ಇದು ಸಾಂಬಾರ್ಕ ಸಾಂಬಾರ್ <laughs> ತಿಂಡಿಗೆ ಇವತ್ತು, ಮತ್ತೆ ಪಕೋಡ ಇಷ್ಟಿದೆ. ಇಡ್ಲಿ, ಚಟ್ನಿ, ಪಕೋಡ ಮತ್ತೆ ಸಾಂಬಾರ್ ಮಾಡ್ತಾ ಇದ್ದಾಳೆ. ಇನ್ನ ಏನೋ ತೇಲಿಸ್ತಾ ಇದ್ದಾಳೆ ಇಲ್ಲಿ. ಇಡ್ಲಿಗೆ ಕ್ಯಾರೆಟ್ ಮತ್ತೆ ಕಡಲೆಬೇಳೆ ಹಾಕಿ, ಕ್ಯಾರೆಟ್ ಮತ್ತೆ ಕಡಲೆಬೇಳೆ ಹಾಕಿದ್ದಾಳೆ ಇಡ್ಲಿಗೆ. ಏ ಕೈಸೆ ಮಾ ಪಕೋಡೆ? ಮಂಗಳೂರು ಬಜ್ಜಿ ಅಂತೆ. ಬೆಳಗ್ಗೆನೆ ಚಪ್ಟ ಬಜ್ಜಿ. ಲಂಚ್ ಕಟ್ಟುತ್ತಾ ಇದ್ದಾಳೆ ನನ್ನ ತಮ್ಮನಿಗೆ ಲಂಚ್. ನನ್ನ ತಮ್ಮನಿಗೆ ಲಂಚ್ ಬಾಕ್ಸ್. ಏ ಬಸ್ಗೆ ಮಾ ಇಡ್ಲಿಯಾ ಎಷ್ಟು ಚೆನ್ನಾಗಿದೆ. ಬಸ್ಗೆ ಮಾ ತೆಳ್ಳಗಿದೆ. ಆಮೇಲೆ ಇಷ್ಟೊಂದಲ್ಲ ನೋಡಿ, ತುಂಬಾ ತೆಳ್ಳಿಗೆ ಎಷ್ಟು ಸ್ಪಾಂಜಿಯಾಗಿ ಮಾಡಿದ್ದಾಳೆ ನನ್ನ ಸಿಸ್ಟರ್ ನೋಡಿ.
जीजू दल को तो पहले प्लेट में सांभर
ನಾವು ಯಜಮಾನ್ರು ಇವಾಗ ಬಂದ್ರು. ಬಾತ್ ಕರೋ. ಶಾಪಿಂಗ್ಗೆ ಹೋಗ್ತಾ ಇದ್ದೀವಿ. ಸೊ ಅಂದ್ರೆ ಟೌನ್ಗೆ ನನ್ನ ತಂಗಿ ಬಂದಿದ್ದಾಳೆ, ಇನ್ನೊಂದು ತಂಗಿ ಬಂದಿದ್ದಾಳೆ. ಸ್ವಲ್ಪ ಚಾಟ್ಸ್ ತಿನ್ಕೊಂಡು ಶಾಪಿಂಗ್, ಬಟ್ಟೆ ಅಂಗಡಿ ಅದು ಇದು ಇರುತ್ತಲ್ಲ ಅಕ್ಕ ತಂಗಿ ಸೇರಿದ್ಮೇಲೆ. ನೋಡಿ ಇವಳು ಕೂಡ ಬರ್ತಾ ಇದ್ದಾಳೆ, ಹಾಯ್ ಮಾಡ್ತಾ ಇದ್ದಾಳೆ. ಸೊ ತುಂಬ ಇವತ್ತು ಅಮ್ಮನ ಮನೆಯಲ್ಲಿ ಎಲ್ಲ ಸೇರಿದ್ದೀವಿ ಅಕ್ಕ ತಂಗಿರೆಲ್ಲ, ಒಂಥರ ಚೆನ್ನಾಗಿ ಅನ್ಸುತ್ತಲ್ವಾ ಎಲ್ಲ ಸೇರಿದ್ರೆ ತುಂಬಾನೇ ಖುಷಿ ಆಗುತ್ತೆ. ಸೊ ಹೋಗ್ತಾ ಇದ್ದೀವಿ. ಫಿದು
म्हणजे पाणी
ಎಲ್ಲರೂ ನೋಡಿ ಇದ್ದಾರೆ. ನಾವು ಮೂರು ಜನ ಹೋಗ್ತಾ ಇದೀವಿ ಅಕ್ಕ ತಂಗಿರಷ್ಟೇ. ಆಮೇಲೆ ಯಾರು ಬರ್ತಾರೋ ಗೊತ್ತಿಲ್ಲ, ಬೇರೆಯವ್ರು ಬಂದರೆ ಡಿಸ್ಟರ್ಬ್ ಆಗುತ್ತೆ. ಸೊ ನಾವು ಹೋಗಿ, ಯಾಕಂದರೆ ಲೇಡೀಸ್ ತುಂಬಾ ಬಾರ್ಗನಿಂಗ್ ಮತ್ತು ಅಂಗಡಿಯಲ್ಲೆಲ್ಲ ಈ ಅಂಗಡಿ ಆಯಿತು ಆ ಅಂಗಡಿ ಆಯಿತು ಆ ಥರ ತಿರುಗ್ತಾ ಇರ್ತೀವಿ. ಈ ಗಂಡಸ್ರು ಕರ್ಕೊಂಡು ಹೋದ್ರೆ ಆ ಥರ ಆಗೋಲ್ಲ. ಸೊ ಇನ್ನೂ ಆಗ್ಲಿಲ್ವಾ ಇನ್ನೂ ಆಗ್ಲಿಲ್ವಾ ಅಂತ ಕೇಳ್ತಾ ಇರ್ತಾರೆ. ಅದಕ್ಕೆ ಹೋಗ್ತಾ ಇದೀವಿ ನಾವು ನಾವೇ. ಆಮೇಲೆ ಬೇಕಾದ್ರೆ ಅವ್ರು ಬರಲಿ, ಒಂದು ಮುಕ್ಕಾಲು ಶಾಪಿಂಗ್ ಮುಗಿದ್ಮೇಲೆ ಅವ್ರು ಬರಲಿ, ಬೇಕಾದ್ರೆ ಹೊರಡೋಣ. ಇವಾಗ ಆಟೋಯಿಂದ ಬಂದು ಇಳ್ದಿದ್ದೀವಿ ನಾವು ಮೂವರು. ಇವ್ರು ದುಡ್ಡೇನೋ ಕೊಡ್ತಾ ಇದ್ದಾರೆ ಆಟೋರ್ಗೆ. ಸೊ ಇವಾಗ ಬಂದು ಇಳ್ದಿದ್ದೀವಿ. ಫಸ್ಟ್ ಲೈನಿಂಗ್ ತೊಗೊಳ್ಬೇಕು. ಲೈನಿಂಗ್ ಸೆಂಟರ್ಗೆ ಹೋಗ್ತಾ ಇದ್ದೀವಿ ಲೈನಿಂಗ್ ತೊಗೊಳಕ್ಕೆ. ಲೈನಿಂಗ್ ಅಂದರೆ ಪ್ಯಾಂಟ್ ಕ್ಲಾತ್. ಮೇನ್ ಹೇಳ್ಬೇಕಂದ್ರೆ ಕಲರೇ ಸೆಟ್ ಆಗೋಲ್ಲ, ಕಲರ್ ಸಿಗುತ್ತೋ ಇಲ್ವೋ ಅದು ಗೊತ್ತಿಲ್ಲ, ಅದೇ ತಿರುಗ್ಬೇಕು ಇವತ್ತು. ಹೋಗ್ತಾ ಇದ್ದೀವಿ ತಗೊಳಕ್ಕೆ.
ಇಲ್ಲಿ ನಮ್ಮ ಮಧುಗಿರಿ ನೋಡಿ, ಇದು ದೇವಸ್ಥಾನ ಏನೋ ಡೆಕೋರೇಟ್ ಮಾಡಿದ್ದಾರೆ ಇವತ್ತು, ಏನಂತ ಗೊತ್ತಿಲ್ಲ ನನಗೆ.
उन्होंने मालूम करने का देखती
ಹೋಗ್ತಾ ಇದೀವಿ, ಸಿಗುತ್ತೋ ಇಲ್ವೋ, ಸಿಕ್ಕಿದ್ರೆ ಸಾಕು, ಇಲ್ಲಾಂದ್ರೆ ಎಷ್ಟು ಅಂಗಡಿ ತಿರುಗಬೇಕು ಅದು ಬೇರೆ ಭಯ ಆಗುತ್ತೆ. ಎಷ್ಟು ಅಂಗಡಿ ತಿರುಗಿದ್ರು ಒಂದೊಂದು ಟೈಮ್ ಸಿಗೋಲ್ಲ, ಬಂದಿದ್ದ ಕೆಲಸನೇ ಆಗೋಲ್ಲ. ಅದಕ್ಕೆ ಆಗೋದ್ರೆ ಸಾಕು.
Matching centre नहीं नहीं, तुम्हें मैचिंग सेंटर को तो मैचिंग ले लेको 400।
Heera falls
लाइनिंग का मैचिंग आता है।
स्लीव्स से कड़ा स्लीव्स है ना।
ಈ ಅಂಗಡಿಯಲ್ಲಿ ಲೈನಿಂಗ್ ಸಿಗ್ಲಿಲ್ಲ, ಆದ್ರೆ ಲೇಸ್ ವೆರೈಟಿ ತುಂಬಾ ಜಾಸ್ತಿನೇ ಇದೆ. ಹೀರಾ ಫ್ಯಾಷನ್ ತುಂಬಾ ಜಾಸ್ತಿ ಇದೆ, ಸಿಗ್ಲಿಲ್ಲ, ಅದಕ್ಕೆ ಮತ್ತೆ ಹೋಗ್ತಾ ಇದೀವಿ ಬೇರೆ ಅಂಗಡಿಗೆ.
ಯುಮ್ನಾ ಯುಮ್ನಾ ಫಿರ್ ಯುಮ್ನಾ.
ಮ್ಯಾಚಿಂಗ್ ಒಂದ್ ಕ್ಲಾತ್ ಸಿಗ್ಲಿಲ್ಲ, ಸೊ ಅದಕ್ಕೆ ಬೇರೆ ಅಂಗಡಿಗೆ ಹೋಗ್ತಾ ಇದೀವಿ. ಅವಾಗಲೇ 7 ಗಂಟೆ ಆಗ್ತದೆ, ಇನ್ನ ಎಷ್ಟು ಬೆಳಕಿದೆ ಅಲ್ವಾ, 7 ಗಂಟೆ ಆದ್ರೂ.
वो मैं काजल लेना
ಲ್ಯಾಪ್ಟಾಪ್. ಸೊ ನಮ್ಮ ಊರಿನ ಕಾವೇರಿ ಸ್ಟೋರ್ ಎಂಟ್ರಿ ಕೊಡ್ತಾ ಇದೀವಿ ಸ್ಟೋರ್ಗೆ.
Face lotion for oily skin, for combination to normal skin.
ಈ dry skin
ये काजल
ನನ್ನ ಮಗಳಿಗೆ ತಗೊಳಕ್ ಹೋದ್ರೆ ಇದರಲ್ಲಿ ಚಿಕ್ಕದಿಲ್ವಂತೆ. ಸೊ ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇದ್ದೀನಿ. ಇಷ್ಟು ದೊಡ್ಡದು ಬೇಡ, ಸೆಟ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ತಗೊಳ್ಳಲ್ಲ. ಎಷ್ಟೋ ಇದೆ ಹೆಣ್ಮಕ್ಳು ಕಾವೇರಿ ಸ್ಟೋರಲ್ಲಿ ಅಂತ. ಎಷ್ಟು ಬೇಕು ಲೇಡೀಸ್ಗೆ, ಎಷ್ಟು ಇದ್ರೂ ಕಮ್ಮಿನೇ ಮುಖಕ್ಕೆ ಹಚ್ಚೋಕೆ. ಇನ್ನು ಮೊನ್ನೆ ಬಂದು ಅಂದ್ರೆ ಒಂದು 8-10 ದಿನದ ಮುಂಚೆ, 8-10 ದಿನಾನೂ ಇಲ್ಲ ಅನ್ಸುತ್ತೆ ಮೇ ಬಿ, ಅವಾಗ ಬಂದು ಈ ಚುಮ್ಟಾ ಅದೆಲ್ಲ ಕ್ಲಿಪ್ ಅದೆಲ್ಲ ತಗೊಂಡು ಹೋಗಿದ್ದೀವಿ. ಸೊ ಸ್ವಲ್ಪ ಕಳ್ದೋಗಿದೆ, ಸ್ವಲ್ಪ ಮುರಿದೋಗಿದೆ. ಇವಾಗ ಮತ್ತೆ ಬಂದಿದ್ದೀವಿ ತಗೊಂಡು ಹೋಗೋಕ್ಕೆ.
ಯುಮ್ನಾ
ಎಷ್ಟೊಂದು ದುಡ್ಡು ಖರ್ಚು. ಫೇಸ್ ವಾಶ್ ತಗೊಂಡಿದ್ದೀನಿ, ಕ್ಲೀನ್ ಆ್ಯಂಡ್ ಕ್ಲಿಯರ್. ನನ್ನ ಮಗಳಿಗೆ ಚಿಕ್ಕ ಚಿಕ್ಕ ಪಿಂಪಲ್ಸ್ ಆಗಿದೆ, ಟೀನೇಜ್ಗೆ ಸೆಟ್ ಆಗುತ್ತಂತೆ, ಸೊ ಅದಕ್ಕೆ ತಗೊಂಡಿದ್ದೀನಿ ಕ್ಲೀನ್ ಆ್ಯಂಡ್ ಕ್ಲಿಯರ್. ಇವಳು ಹಿಡ್ಕೊಂಡು ನಿಂತಿದ್ದಾಳೆ, ಮೂಡ್ ಯಾಕೋ ಚೆನ್ನಾಗಿಲ್ಲ ಇವ್ ನಂದು.
क्वालिटी है देख इसमें।
ಅಲ್ಲಿಂದ ಕ್ಲಿಪ್ ಅದೆಲ್ಲ ತಗೊಂಡು ನೆಕ್ಸ್ಟ್ ಕಾಂಗ್ ಜರೀನ್ಸ್ ಮಾ ರಾಮದೇವ್ ಬಟ್ಟೆ ಅಂಗಡಿಗೆ ಹೋಗ್ತಾ ಇದ್ದೀವಿ ನೆಕ್ಸ್ಟ್. ಅಲ್ಲಿಂದ ಕ್ಲಿಪ್ ಅದೆಲ್ಲ ತಗೊಂಡು. ಇವಳಿಗೇನೋ ಬೊಂಬೆ ಬೇಕಂತೆ, ಅಳ್ತಾ ಇದ್ದಾಳೆ. ಮಕ್ಳಿಗೆ ಅದಕ್ಕೆ ಎಲ್ಲೂ ಶಾಪಿಂಗ್ಗೆ ಕರ್ಕೊಂಡು ಬರಬಾರ್ದು, ಕರ್ಕೊಂಡು ಬಂದ್ರೆ ಪಕ್ಕ ಏನಾದ್ರು ನೋಡಿ ಅಳ್ತಾರೆ, ನನ್ಗೆ ಅದ್ ಕೊಡ್ಸು ಇದ್ ಕೊಡ್ಸು ಅಂತ. ತಕೊಂಡ್ ಕೊಡ್ಸಿದ್ರೆ ಏನ್ ಇಟ್ಕೊಂತಾರ? ಇಟ್ಕೊಳ್ಳಲ್ಲ, ಅದು ಹೊಟ್ಟೆ ಎಲ್ಲ ಉರಿಯುತ್ತೆ ಇವ್ರು ಮಾಡೋದಕ್ಕೆ. ದಿಲಾತೀನ್ ಚುಪ್ಮ. ರಾಮದೇವ್ ಬಟ್ಟೆ ಅಂಗಡಿಗೆ.
अಯ್ಯೋ
ಈ ಕಲರ್ಗೆ ಎಲ್ಲೂ ಸೆಟ್ ಆಗ್ತಾ ಇಲ್ಲ.
ये है ना नीचे
ಇದು ತುಂಬಾ ದೊಡ್ಡದಾಗಿದೆ ಅಂಗಡಿ. ಇಲ್ಲೂ ಲೈನಿಂಗ್ ಸೆಟ್ ಆಗ್ತಾ ಇಲ್ಲ ನೋಡಿ, ಲೈಟ್ ಅಂಡ್ ಡಾರ್ಕ್ ಸಿಗ್ತಾ ಇದೆ.
तब्बा तब्बा क्या बोलती माँ।
ಬೇಜಾರಾಯ್ತು, ಎಲ್ಲೂ ಸೆಟ್ ಆಗ್ಲಿಲ್ಲ, ತುಂಬಾ ಬೇಜಾರಾಯ್ತು. ಅದಕ್ಕೆ ಬೇಜಾರಾಗಿದೆ, ಅದಕ್ಕೆ ತಿನ್ನೋಕೆ ಚಾಟ್ಸ್ ತಿನ್ನೋಕೆ ಬಂದ್ಬಿಟ್ವಿ. ಇನ್ನೇನ್ ಮಾಡೋದು, ಎಲ್ಲೂ ಸಿಗ್ತಾ ಇಲ್ಲ.
चाट लम्मे दहीपुरी लम्मा।
ಸೊ ಸ್ವಲ್ಪ ಚಾಟ್ಸ್ ಆದ್ರೂ ತಿನ್ನೋಣ. ಇಲ್ಲಿ ದಹಿಪುರಿ ಮತ್ತೆ ಸೇವ್ ಪುರಿ ತುಂಬಾನೇ ಚೆನ್ನಾಗಿ ಸಿಗುತ್ತೆ.
अयो क्या हो गया मेरी दहीपुरी एक ये छोड़ कहाँ से वो क्या
ಸೊ ತಿನ್ನೋಕೆ ಬಂದಿದ್ದೀವಿ ಸೇವ್ ಪುರಿ. ನನಗೆ ದಹಿಪುರಿ ನನ್ನ ಫೇವ್ರೇಟ್, ಸೇವ್ ಪುರಿನೂ ಫೇವ್ರೇಟೆ, ಎಲ್ಲ ಫೇವ್ರೇಟೆ.
ಇದು ಟಿಕ್ಕಿ ಮಸಾಲ, ಇದು ದಹಿಪುರಿ.
ಆದರೆ ದಹಿಪುರಿ ತುಂಬ ಟೇಸ್ಟಿ ಆಗುತ್ತೆ ತಿನ್ನೋಕೆ.
ಇದು ಮಕ್ಕಳು ರೆಡಿ ಆಗಿದ್ದಾರೆ ತಿನ್ನಕ್ಕೆ.
ಇವಳಿಗೆ ಸಿಂಗಲ್ ಸಿಂಗಲ್ ಮಕ್ಳಿಗೆ ಪ್ಲೇಟ್ಸ್ ಬೇಕಂತ ಅದಕ್ಕೆ ಮುಟ್ಟುತ್ತಾ ಇಲ್ಲ ಒಂದು ಪೂರಿ ಕೂಡ. ಸೊ ಅಲ್ಲಿ ಪಾನಿಪುರಿ ಸಿಗೋಲ್ಲ. ನನ್ನ ತಮ್ಮ ಮತ್ತೆ ಅವ್ರ ಮಿಸಸ್ ಕೂಡ ಬಂದರು ಕಾರಲ್ಲಿ ನಮ್ಮ ಜೊತೆ. ಅದಕ್ಕೆ ಅಲ್ಲಿಂದ ನೆಕ್ಸ್ಟ್ ಪ್ಲೇಸಿಗೆ ಬಂದ್ವಿ ನಾವು ಪಾನಿಪುರಿಯನ್ನು ತಿನ್ನೋಕೆ. ಸ್ವಲ್ಪ ಜನಕ್ಕೆ ನನ್ನ ತಂಗಿಗೆ ಮತ್ತೆ ನಮ್ಮ ತಮ್ಮ ಅವ್ರ ಹೆಂಡತಿಗೆ ಪಾನಿಪುರಿ ತುಂಬಾನೇ ಇಷ್ಟ, ತುಂಬಾನೇ. ನಮ್ಗೇನು ಅಷ್ಟು ಇಷ್ಟ ಇಲ್ಲ, ತಿಂತೀವಿ ಕೊಟ್ರೆ ಅಷ್ಟೇನೆ. ಅವ್ರು ಬಂದಿದ್ದಾರೆ, ಸೊ ಅವ್ರು ಕರ್ಕೊಂಡು ನನ್ನ ತಮ್ಮ ಬಂದಿದ್ದಾನೆ ಪಾನಿಪುರಿ ತಿನ್ಸೋಕೆ. ಇಲ್ಲಿ ತುಂಬಾ ಕ್ಲೀನ್ ಇರುತ್ತೆ, ಅದಕ್ಕೆ ಸ್ವಲ್ಪ ತಿನ್ನೋಕೆ ಇಷ್ಟ ಆಗುತ್ತೆ ಪಾನಿಪುರಿ. ಬೇರೆ ಜಾಗದಲ್ಲಿ ನನಗೇನು ಮೇ ಬಿ ಇಡಿಸ್ಲಿಲ್ಲ, ಇಲ್ಲಿ ತುಂಬಾ ಕ್ಲೀನ್ ಇತ್ತು. ಸೊ ಇದು ನಮ್ಮ ಊರಿನ MGM school, so ಅಲ್ಲಿ ಆಪೋಸಿಟ್ ಸಿಗುತ್ತೆ. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಸೊ ಪ್ಲೀಸ್ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇಂತಹ ಡೈಲಿ ಡೈಲಿ ವ್ಲಾಗನ್ನು ನಾನು ಹಾಕೋಕ್ಕೆ ಪ್ರಯತ್ನವನ್ನು ಪಡ್ತೇನೆ. ಸೊ ಬೆಳಿಗ್ಗೆ ವಿಡಿಯೋ ನೋಡ್ತಾ ಇದ್ರೆ ಶುಭ ದಿನ, ರಾತ್ರಿ ವಿಡಿಯೋ ನೋಡ್ತಾ ಇದ್ರೆ ಶುಭರಾತ್ರಿ. ಸಿಗೋಣ ನಾಳೆ.